SIT ತನಿಖೆ ಮತ್ತಷ್ಟು ಚುರುಕುಗೊಳ್ತಾ ಇದೆ. ಅದರ ಜೊತೆಗೆ ಈಗಾಗಲೇ SITಯ ಆರೋಪಿ ಚಿನ್ನಯ್ಯನ ಕಸ್ಟಡಿ ಮತ್ತೆ 3 ದಿನಗಳ ಕಾಲ ವಿಸ್ತರಣೆಗೊಂಡಿದೆ. ಇದರ ನಡುವೆ ಚಿನ್ನಯ್ಯನಿಗೆ ಆಸರೆಯಾಗಿದ್ದಂಥದ್ದು, ಚಿನ್ನಯ್ಯನ ಕೇಸನ್ನು ತೆಗೆದುಕೊಂಡಿರುವಂತಹ ಸುಪ್ರೀಂ ಕೋರ್ಟಿನ ವಕೀಲ ಕೆ.ವಿ.ಧನಂಜಯ್ ವಿರುದ್ಧವೇ ದೂರು ದಾಖಲಾಗಿರುವಂಥದ್ದು. ದೂರನ್ನು ದಾಖಲಿಸಿರುವಂತಹವರು ಈಗ ನಮ್ಮ ಜೊತೆಗಿದ್ದಾರೆ. ಸರ್, ಒಬ್ಬ ವಕೀಲ ಆತನೊಂದು ಕ್ಲೈಂಟಿನ ಪರವಾಗಿ ಬರ್ತಾರೆ, ಯಾಕೆ ನೀವು ಆತನ ವಿರುದ್ಧ ದೂರು ದಾಖಲಿಸಿದ್ದು ಅಂತ?
ಮುಖ್ಯವಾಗಿ ಏನು ದೂರುದಾರ ತನ್ನ ಕೆಳಗಿನ ಶರಗಳನ್ನು ಹೇಳ್ತಾನೋ, ನನ್ನ ಇದಕ್ಕೆ ಪೂರಕವಾದಂತೆಲ್ಲ ದಾಖಲೆಗಳನ್ನು ನಾನು ಒಪ್ಪಿಸಿದ್ದೇನೆ ಅಂತ ಹೇಳಿದ ಮೇಲೆ ಸತ್ಯ ದೂರವಾಗಿರುವಾಗ, ಸತ್ಯ ಅನಾವರಣವಾಗ ಇಲ್ಲಿ ಏನೂ ಇಲ್ಲ ಅಂತ ಹೇಳುವಾಗ ಆ ದಾಖಲೆಗಳು ಏನು ಅಂತೇಳಿ ಮಾತಾಡಬೇಕಲ್ವ? ಇಲ್ಲಾಂದರೆ ಆ ದಾಖಲೆಗಳಿಗೆ ಬೆಲೆ ಇಲ್ಲ ಅಂತ ಆಗ್ತದೆ. ಹಾಗಾಗಿ ಆ ದಾಖಲೆಗಳು ಏನಾದರೂ ಇಲ್ಲಿ ಬಂದರೆ ಸತ್ಯನಾವರಣಕ್ಕೆ ಒಂದು ಪೂರಕವಾದಂಥ ಒಂದು ಬೆಂಬಲ ಸಿಗುವಂಥ ಅಂಶಗಳು ಆಗ್ತದೆ ಅಂತ ಹೇಳುವಂಥ ಆಶಯ. ಅದರ ಜೊತೆಗೆ ಏನು ಈ 10-15 ವರ್ಷಗಳಿಂದ ಈ ಕ್ಷೇತ್ರಕ್ಕೆ ಬೇರೆ ಬೇರೆ ರೀತಿಯ ಅಪಚಾರಗಳಾಗ್ತದೆ, ಅದಕ್ಕೊಂದು ಪೂರ್ಣ ವಿರಾಮ ನೀಡುವ ನಿಟ್ಟಿನಲ್ಲಿ ಈ ತನಿಖೆಗಳು ಏನಾದರೂ ಸಹಕಾರ ಆಗೋದಿದ್ದರೆ ಅದನ್ನು ಕೂಡ ತುಂಬ ಸ್ವಾಗತಿಸ್ತೇವೆ. ಮತ್ತು ವಕೀಲರ ತಂಡ ಶ್ರೇಷ್ಠವಾದಂಥ ಏನು ಸಂವಿಧಾನದ ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ, ವಕಾಲತ್ತನ್ನು ಮಾಡ್ತಾರೆ, ಅದಕ್ಕೆ ತುಂಬ ಗೌರವ ಇದೆ. ಆದರೆ ಅಂತಹ ಶ್ರೇಷ್ಠ ವಕೀಲರುಗಳು ಪೂರಕ ದಾಖಲೆಗಳನ್ನು ಇಲ್ಲಿ ತಂದು ಒಪ್ಪಿಸಿದಾಗ, ವಿಚಾರಣೆಗೆ ಒಳಪಡಿಸಿದಾಗ ಅವರಿಂದ ಬರುವಂಥ ಸತ್ಯದ ಮಾತುಗಳು ಕೂಡ ಒಟ್ಟು ತನಿಖೆಗೆ ಪೂರಕವಾಗ್ಬೋದು ಮತ್ತು ಸತ್ಯಕ್ಕೆ ಹತ್ತಿರವಾಗಿರ್ಬೋದು ಅಂತ ಹೇಳುವಂಥ ಆಶಯದೊಂದಿಗೆ, ಗೌರವದೊಂದಿಗೆ, ನಿರೀಕ್ಷೆಯೊಂದಿಗೆ ನಾವು ಈ ದೂರನ್ನು ಕೊಟ್ಟಿದ್ದೇವೆ.
ಯಾರ ವಿರುದ್ಧ ಅಂದರೆ ಕೆ.ವಿ.ಧನಂಜಯ್ ಮಾತ್ರನಾ ಅಥವಾ ಇಡೀ ತಂಡದ ವಿರುದ್ಧವ?
ಇಡೀ ತಂಡ, ಅದರಲ್ಲಿ ಕೆ.ವಿ.ಧನಂಜಯರವರು ಇರ್ತಾರೆ, ದಿವೀನ್ರವರು ಇರ್ತಾರೆ, ಓಜಸ್ವಿ ಗೌಡ ಇರ್ತಾರೆ, ಆಮೇಲೆ ಸಚಿನ್ ದೇಶಪಾಂಡೆ ಇರ್ತಾರೆ, ದಿವಿನ್ ಇರ್ತಾರೆ. ಈ ಎಲ್ಲ ತಂಡವನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಅಂತ ಹೇಳುವಂಥ ವಿನಂತಿಯನ್ನು ಗ್ರಾಮಸ್ಥರು ನಾವು ಮಾಡಿದ್ದೇವೆ.
ಓಕೆ, ಒಂದು ಕೇಸ್ ದಾಖಲಿಸುವಂಥ ಸಂದರ್ಭದಲ್ಲಿ ಒಂದು ದಾಖಲೆಗಳನ್ನು ಕೊಡಬೇಕಾಗ್ತದೆ. ಯಾವ ದಾಖಲೆಗಳ ಆಧಾರದಲ್ಲಿ ಕೇಸನ್ನು ದಾಖಲಿಸಿದ್ರಿ, ಏನು ಕೊಟ್ಟಿದ್ದೀರಿ ದಾಖಲೆ?
ದಾಖಲೆಗೆ ನಮ್ಮ ಒಂದೇ ಒಂದು ಆಧಾರದ ಪಾಯಿಂಟ್ ಅಂತ ಹೇಳಿದರೆ, ಅವರ ಏನು ದೂರುದಾರ ಪ್ರಾರಂಭದ ದಿನದಲ್ಲಿ SP ಮಂಗಳೂರಿನ SP ಅವರ ಮುಂದೆ, ಕೋರ್ಟಿನ ಮುಂದೆ ಕೊಟ್ಟಂಥ ದೂರದಲ್ಲಿ ಕೆಳಗಡೆ ಒಂದು ಶರವನ್ನು ಬರೆದಿರ್ತಾನೆ. ಇದಕ್ಕೆ ಪೂರಕವಾದಂಥ ಈ ಬುರುಡೆ ಪ್ರಕರಣಗಳಿಗೆ ಪೂರಕವಾದಂಥ ನೂರಾರು ಹೆಣಗಳನ್ನು ಹೂತಿಟ್ಟ ಪ್ರಕರಣಗಳಿಗೆ ಪೂರಕವಾದಂಥ ಮತ್ತು ಏನೇನು ಕಾನ್ಸ್ಪಿರಸಿ ಇದೆ ಅಥವಾ ಕ್ಷೇತ್ರದಿಂದ ಏನೆಲ್ಲ ಅಪಚಾರಗಳಾಗಿದೆ ಇದಕ್ಕೆಲ್ಲ ಪೂರಕವಾದಂಥ ದಾಖಲೆಗಳನ್ನು ಕೆ.ವಿ.ಧನಂಜಯರವರಿಗೆ ಒಪ್ಪಿಸಿದ್ದೇನೆ ಅಂತ ಹೇಳುವಂಥ ಆ ಶರವನ್ನು ಬರೆದ ಕಾರಣ ನಮಗೆ ಆ ಶರದಲ್ಲಿ ನಂಬಿಕೆ ಇದೆ. ಕೋರ್ಟಿನ ಮುಂದೆ ಕೊಟ್ಟಂಥ ಹೇಳಿಕೆ, ಕೋರ್ಟಿನ ಮುಂದೆ ಕೊಟ್ಟಂಥ ಲಿಖಿತ ದೂರು, ಲಿಖಿತ ಅಂಶ, ಆಮೇಲೆ SP ಅವರ ಎದುರು ಕೊಟ್ಟಿರುವಂಥ ಲಿಖಿತ ಅಂಶ ಆದ ಕಾರಣ ಅದರಲ್ಲಿಯೂ ನಮಗೇನೋ ಒಂದು ಇದು ಕಾನ್ಸ್ಪಿರಸಿಯ ಭಾಗ ಅಂತ ಕಂಡುಕೊಳ್ತಾ ಇದ್ದೇವೆ. ಹಾಗಾಗಿ ತನಿಖೆ ಮಾಡಿದರೆ ಸತ್ಯ ಇನ್ನಷ್ಟು ಸ್ಪಷ್ಟವಾಗಿ ಸ್ಫಟಿಕದ ರೂಪದಲ್ಲಿ ಹೊರಬರ್ತದೆ ಅಂತ ಹೇಳುವಂಥ ಭರವಸೆಯೊಂದಿಗೆ ಇವತ್ತು ದೂರನ್ನು ಕೊಟ್ಟಿದ್ದೇವೆ.
ಅಧಿಕಾರಿಗಳು ಹಿಂಬರಹ ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ ಏನಂತ ಕೊಟ್ಟಿದ್ದಾರೆ? ನಿಮ್ಮ ಆ ದೂರನ್ನು ದಾಖಲಿಸುವಂಥ ಸಂದರ್ಭದಲ್ಲಿ ಅಥವಾ ದೂರು ಕೊಡುವಂಥ ಸಂದರ್ಭದಲ್ಲಿ ಅವರು ಯಾವ ರೀತಿಯಾಗಿ ನಿಮ್ಮನ್ನು ಮಾತುಕತೆಯನ್ನು ಮಾಡಿದ್ದಾರೆ?
ಬಹಳ ವಿನಮ್ರವಾಗಿ ನಾವು ವಿನಂತಿಸಿಕೊಂಡು ನಮ್ಮ ದೂರನ್ನು ಕೊಟ್ಟಿದ್ದೇವೆ. ಬಹಳ ತಾಳ್ಮೆಯಿಂದ, ಸಹನೆಯಿಂದ, ಪ್ರೀತಿಯಿಂದ, ಒಂದು ಸ್ನೇಹ ಮನೋಭಾವದಿಂದ ನಮ್ಮಲ್ಲಿ ದೂರನ್ನು ತೆಗೆದುಕೊಂಡಿದ್ದಾರೆ. ಮೌಖಿಕವಾಗಿ ಮಾತನಾಡಿದ್ದಾರೆ, ಮೌಖಿಕವಾಗಿ ದೂರುಗಳನ್ನೆಲ್ಲ ಓದಿದ್ದಾರೆ, ಓದಿ ಅದರ ಹಿಂಬರವನ್ನು ಕೊಟ್ಟಿದ್ದಾರೆ. ನೀವು ಕೊಟ್ಟ ದೂರನ್ನು ಸ್ವೀಕಾರ ಮಾಡಿದ್ದೇವೆ, ಇದಕ್ಕೆ ಪೂರಕವಾದಂಥ ತನಿಖೆಯನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತ ಹೇಳುವಂಥ ಲೆಟರನ್ನು ಕೊಟ್ಟಿದ್ದಾರೆ.
ಇವತ್ತಿನ ಪರಿಸ್ಥಿತಿ ನೋಡಿದರೆ ಸರ್, ಅನಾಮಿಕ ದೂರುದಾರ, ಸಾಕ್ಷಿ ದೂರುದಾರ, ಆರೋಪಿ ಕಸ್ಟಡಿಗೆ, ಮತ್ತೆ ಕಸ್ಟಡಿಗೆ, ಆ ಎಲ್ಲ ಘಟನೆಗಳನ್ನು ಅವಲೋಕಿಸುವಾಗ ಗ್ರಾಮಸ್ಥರಾಗಿ ಏನು ಹೇಳ್ತೀರಿ? ಯಾಕೆಂದರೆ ಅಲ್ಲಿಂದ ಇಲ್ಲಿ ತನಕ ಚಿನ್ನಯ್ಯ ಅಂತ ಹೇಳುವಂಥದ್ದು ಬಯಲಿಗೆ ಆಯಿತು, ಈ ಬಗ್ಗೆ ಏನು ಹೇಳ್ತೀರಿ?
ಒಂದೇ ಒಂದು ನನ್ನ ಶಬ್ದ ಅಂತೇಳಿದರೆ ಮಂಜುನಾಥ ಸ್ವಾಮಿಯ ನ್ಯಾಯದ ಪರವಾಗಿರುವಂತಹ ತೀರ್ಮಾನ, ಅಣ್ಣಪ್ಪ ದೇವರ ನ್ಯಾಯದ ಪರವಾಗಿ, ಸತ್ಯ ಧರ್ಮದ ಪರವಾಗಿರುವಂತಹ ತೀರ್ಮಾನ, ಇದನ್ನು ಬಿಟ್ಟು ಏನೂ ಇಲ್ಲ. ಯಾರೆಲ್ಲ ಅಸತ್ಯದ ಜೊತೆಗೆ ಓಡಾಡಿ ಏನೇನೋ ಅಪಚಾರಗಳನ್ನು ಅಥವಾ ಅಪಪ್ರಚಾರಗಳನ್ನು ಮಾಡಿದಾರ, ಇವರಿಗೆಲ್ಲ ಕೊನೆಯ ತೀರ್ಮಾನ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ. ಇದು ನನ್ನ ಬಲಿಷ್ಠವಾದಂಥ ನಮ್ಮ ಗ್ರಾಮಸ್ಥರ ಎಲ್ಲರ ಶಬ್ದವು ಇದೊಂದೇ ಲೈನು. ನಾವು ಶ್ರೇಷ್ಠ ಭಕ್ತಿಯಿಂದ ಅಲ್ಲಿ ಪ್ರಾರ್ಥನೆ ದಿನನಿತ್ಯ ಮಾಡ್ತೇವೆ. ಇದಕ್ಕೊಂದು ಪೂರ್ಣ ಬಿಂದು ಸಿಗಬೇಕು ಅಂತೇಳುವ ಪ್ರಾರ್ಥನೆಯನ್ನು ಮಾಡ್ತೇವೆ. ಖಂಡಿತ ಮುಂದಿನ ದಿನಗಳಲ್ಲಿ ಅದರ ನಿರೀಕ್ಷೆಯನ್ನು ಮಾಡ್ತಿದ್ದೇವೆ. ಇದು ತುಂಬ ತುಂಬ ದಿನಗಳು ಹೋಗೋದಿಲ್ಲ, ಆದಷ್ಟು ಬೇಗ ಸತ್ಯಾಸತ್ಯತೆಯ ಅನಾವರಣವಾಗಿ ಕ್ಷೇತ್ರ ಇನ್ನಷ್ಟು ಬೆಳಗ್ತದೆ ಅಂತೇಳುವಂಥ ಭರವಸೆಯೊಂದಿಗೆ ನಾವು ಗ್ರಾಮಸ್ಥರಿದ್ದೇವೆ.
ಇದು ಗ್ರಾಮಸ್ಥರ ಮಾತು. ಬಹಳ ಪ್ರಮುಖವಾಗಿ ಕೆ.ವಿ. ಧನಂಜಯ ವಿರುದ್ಧ ದೂರು ನೀಡಿದ್ದಾರೆ. ಅದರ ಜೊತೆಗೆ ಅಣ್ಣಪ್ಪ ಮತ್ತು ಮಂಜುನಾಥನ ಒಂದು ಮಂಜುನಾಥನ ಭಕ್ತಿಯಲ್ಲಿ ನಾವು ಈ ದೂರನ್ನು ನೀಡಿದ್ದೇವೆ ಮತ್ತು ಕ್ಷೇತ್ರ ಮತ್ತಷ್ಟು ಬೆಳಗ್ತದೆ ಅನ್ನುವಂಥ ಮಾತನ್ನು ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, Belthangady.